ನಮಸ್ಕಾರ ಗುರು, ಎಲ್ಲರೂ ಇದ್ದೀರಾ? ನಾನು ಸಖತ್ತಾಗಿದ್ದೀನಿ. ಶೋರೂಮ್ದು ಡೆಲಿವರಿ ಇಲ್ಲ ತಿಪ್ಟೂರ್ಗೆ, ಹಾಸನಿಗೆ ಹೋಗ್ಬೇಕು. ಅದಕ್ಕೆ ಹಾಸನಿಗೆ ಹೋಗ್ತಾ ಇದ್ವು. ಎಷ್ಟೋ ದಿನ ಆದ್ಮೇಲೆ ಹೋಗ್ತಿದೀವಿ ಹಾಸನ್ಗೆ. ನೋಡೋಣ ಹೇಗಿರುತ್ತೆ ಅಂತ. ಈ ಸತಿ ಹಾಸನಾಂಬ ದೇವಸ್ಥಾನಕ್ಕೂ ಕೂಡ ಹೋಗಿಲ್ಲ, ಹರ್ಷ ಹೋಗಿದ್ದ. ನೋಡೋಣ ಹೇಗಿರುತ್ತೆ ಅಂತ. ಹಾಸನ ನೋಡಿದೆ, ಹಂಗೆ ಅಲ್ಲಿ ಯಾವ್ದೋ ಫಾಲ್ಸ್ ಬರೀ ಹತ್ತತ್ರ ಫಾಲ್ಸ್ ಯಾವ್ದೋ ಇದ್ರೆ ಹೋಗಕ್ಕಾದ್ರೆ ಹೋಗ್ತೀವಿ, ಇಲ್ಲ ಅಂದ್ರೆ ಇಲ್ಲ. ನೋಡೋಣ ಬನ್ನಿ ಹೇಗಿದೆ ಅಂತ. ಏನು ಕೆಲಸ ಇರ್ಲಿಲ್ಲ, ಬಹಳ ದಿನದಿಂದ ಹೋಗೋಣ ಹೋಗೋಣ ಅನ್ಕೊಂಡೆ, ಹೋಗೋಣ ಹೋಗೋಣ ಅನ್ಕೊಂಡೆ, ಕೊನೆಗೆ ಯಾರ್ದೆಲ್ಲಾರ ಪೊಲೀಸ್ ಸಿಗಾಕೊಂಡೆ ಇನ್ನೂ ಕಟ್ಬೇಕಾಗುತ್ತೆ ಅಂತ ಇವತ್ತೇನು ಕೆಲಸ ಇರ್ಲಿಲ್ಲ ಅಂತ ಹೋಗ್ತಿದ್ದೀನಿ. ಈ ಗೋಪುರ ಇಲ್ದಲೆ ಯಾವ್ದೋ ಲೋಕಲ್ ಕ್ಯಾಮ್ರಾ ತಂದ್ಬಿಟ್ಟು ಕರೆಕ್ಟಾಗಿ ವಿಡಿಯೋ ಆಗಲ್ಲ, ವಾಯ್ಸ್ ರೆಕಾರ್ಡ್ ಇಲ್ಲ, ಬೇಡಲ್ಲ ನಮ್ ಬಾಧೆಗಳು. ಸ್ವಲ್ಪ ಸ್ವಲ್ಪ ದಿನ ಗೋಪುರ ತಗೋಬೇಕು, ಇಲ್ಲ DJI Osmo 16 ತಗೋಬೇಕು. ಮೊಬೈಲಲ್ಲಿ ಮಾಡೋದು ಸ್ವಲ್ಪ ಕಷ್ಟ, ಇನ್ನೊಬ್ರು ಇರ್ಬೇಕಾಗುತ್ತೆ. ನಾ ಅದಕ್ಕೆ ಎಲ್ಲೂ ಒಬ್ನೇ ಹೋಗಕ್ ಆಗ್ತಿಲ್ಲ. ಒಬ್ನೇ ಹೋಗ್ಬೇಕು ಅಂದ್ರೆ ಅದು ವಾಯ್ಸ್ ರೆಕಾರ್ಡ್ ಎಲ್ಲ ಬೇಕು. ನಾವು ಊಟ ಹಾಕಕ್ ಯಾರೋ ಊಟ ಹಾಕ್ತಾರೆ, ಇವನೇ ತಿಥಿ ಆಗ್ಬಿಡ್ಬೇಕಿತ್ತು. ಇದ್ದವ್ರು ನನ್ನ ಮಕ್ಳು ಹೆಂಗ ಈ ವಯಸ್ಸಾದವ್ರಿಗಂತೂ ಸಿಗೋದಲ್ಲ ಗುರು. ತುಂಬಾ ಪ್ಲಾನ್ಗಳಿದಾವೆ ಗುರು. ಇದೊಂದು ಸುಮ್ನೆ ಒಂದು ವಿಡಿಯೋ ಮಾಡ್ತಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಅಂತಾನೆ ಒಂದು ಪ್ಲಾನ್ ಮಾಡ್ತೀನಿ. ಈ ಮೋಟರ್ ಬ್ಲಾಗರ್ ಅಂತ ಬರೀ ಅದೊಂದೇ ನಾವು ಕಂಟೆಂಟ್ ಕೊಡ್ತಾ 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 ಗಾಡಿ ಓಡಿಸ್ಕೊಂಡು ಹೋಗೋದು, ಅದೇ ಕಂಟೆಂಟ್ ಆಗಿದೆ ನಮ್ದು. ಅದಕ್ಕೆ ನಮ್ಗೆ ಅಷ್ಟು ಬೇಗ ಸಪೋರ್ಟ್ ಮಾಡಲ್ಲ ಜನ. ಬರೀ ಗಾಡಿ ಹೊಡ್ಕೊಂಡು ಹೋಗ್ತಾರೆ, ಪ್ಲೇಸ್ ತೋರಿಸ್ತಾರೆ ಅಂತ. ಬೇರೆ ಏನಾದ್ರು ಕಂಟೆಂಟ್ ಹುಡ್ಕೋಣ ಹೊಸ್ದಾಗಿ ಯೋಚನೆ ಮಾಡ್ತಲೇ ಇದ್ದೀನಿ, ಸಿಗ್ತಿಲ್ಲ. ಒಂದೆರಡು ಇದೆ, ಅದು ಆಗ್ಬೋದು ಅನ್ಕೊಂಡಿದೀವಿ, ನೋಡೋಣ. ಏನಾದ್ರು ಹೇಳು, ಏನಾದ್ರು ಹೇಳು, ಏನಾದ್ರು ಹೇಳು,
ಆ ಏನ ರೈಟು ಎಲ್ಲೂ ಕ್ರಾಸ್ ಏನಿಲ್ಲ.
ಸಮಾಚಾರ ಹೇಳು ಅಂದಿದ್ದು.
ಏನಪ್ಪ ಸಮಾಚಾರ? ಅವ್ರ ದೂರ ಬಾಗ್ಲಾಗೈತೆ.
ಜಾಲಿ, ಎಲ್ಲ ಜಾಲಿ. ಎಂತದು ಅರ್ಧ 12 ಆಗಿದ್ರು ಜಾಲಿ, ಎಲ್ಲ ಜಾಲಿ.
ಜಾಲಿ ಜಾಲಿ ಜಾಲಿ.
ಸದ್ಯಕ್ಕೆ ಯಾವ್ದು ಟ್ರೈನ್ ಇಲ್ಲ, ಇದಕ್ಕೆ ಯಾವ್ದು ಟ್ರೈನ್ ಇಲ್ಲ. Welcome to Hassan.
ಕೋಟಿ ಕಲೆಗಳ ನಾಡು ಹಾಸನ.
ಚೇಂದೆ ಜಾಲಿ, ಎಲ್ಲ ಜಾಲಿ ಜಾಲಿ. ಬನ್ನಿ ನುಗ್ಗೋಣ ಜಾಲಿ. ನುಗ್ಬೇಕೀಗ. ಅವನು ಯಾರೋ ನುಗ್ತಿದ್ದಾನೆ, ಅವನಕ್ಕಿಂತ ಮುಂಚೆ ನಾನೇ ನುಗ್ಗ. ಓ ಇಲ್ಲ, ಅಣ್ಣ ರಿವರ್ಸ್ ಹೋಗ್ತಿದ್ದಾನೆ. ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಏನ್ ಮಾಡಕ್ಕಿರುತ್ತಿಲ್ಲ. ಆ
ಹಾಸನ ನಗರಕ್ಕೆ ನಗರಸಭೆ ಆಗೋಯ್ತು ಹಾಸನ. ಹೌದು ನೋಡಿ, ಯಾರು ಸ್ಟಾರ್ಟ್ ಟ್ರಾಫಿಕ್ ಸಿಗ್ನಲ್ ಸ್ಟಾರ್ಟ್. ನನ್ನ ಜೀವನ ಪೂರ್ತಿ ಟ್ರಾಫಿಕಲ್ಲೇ ಕಳೆದಿದ್ದಾಯ್ತು. ಈಗ ಹೆಂಗೋ ಮ್ಯಾಪ್ ಹಾಕು, ಇವನ್ಯಾರೋ ಸುಮ್ಮನೆ ನುಗ್ಗಿಸ್ತಿದ್ಯಾ, ಮ್ಯಾಪ್ ಹಾಕು.
ನಂಗೇನ್ ಗೊತ್ತು?
ಯಾವ್ದೋ ಒಂದು ಪ್ಲೇಸ್ ಹುಡ್ಕೊನೆ ನಮ್ಮ ಮನುಷ್ಯ, ಪಾಪ ಅವನೇ ಮ್ಯಾಪ್ ಬರೀ ಹಾಕೊಂಡ್ ಕೊಟ್ಟವನೆ, ಹೋಗಿ ಬರೋಣ ಅಂತ. ಅಳಪ್ಪ ಚೈಲ್ಡ್ ಹತ್ರ ಅಂದ್ರೆ ಚೆನ್ನಾಗಿ ಆಡ್ತಾನೆ. ರಂಗಸ್ವಾಮಿ ಗುಡಿಗೆ ಹೋಗಿ ಬಂದ್ಬಿಡೋಣ. ಅದು ಹೇಮಾವತಿ ಬ್ಯಾಕ್ ವಾಟರ್ ಅಂತಿದೆ. ಅಣ್ಣ ಹೇಳೋನೆ, ಅಣ್ಣನ ಮಾತು ಮೀರಂಗಿಲ್ಲ, ಹೋಗ್ಬೇಕು.
ಗುರು welcome to ಗುರು.
ರೂಟ್ ನೋಡಿ 23 ಕಿಲೋಮೀಟರ್ ಕರೆಕ್ಟಾಗಿ ತೋರಿಸ್ತೈತಲ್ಲ. ಇಲ್ಲ ಹಾಕಿಲ್ಲ ಹಾಕಿಲ್ಲ ಹಾಕಿಲ್ಲ, ಗೇಟ್ ಹಾಕಿಲ್ಲ. ಹೈ ಇಂಥಲ್ಲ ನಾಯಿ ಹಿಡಿಬೇಕಣ್ಣ ನೀನು. ವಾ ಗುರ್ರು ಗುರ್ರು ನುಗ್ಗೋನ ಈಗ ಹಿಂಗೆ ಜೀ ಅಂತ ಹೋಗ್ಬಿಡ್ಬೇಕು ಹಂಗೆ. ಈ ಕ್ಯಾಮ್ರಾ ನೋಡ್ಬಿಟ್ರೆ ಎಲ್ಲರೂ ಅಟೆನ್ಷನ್ ಕೊಟ್ಬಿಡ್ತಾರೆ.
ಈ ಕೈ ತೆಗ್ದು ಓಡಿಸ್ಲ ಮರದು ಅಂದ್ರೆ ಕೈ ಒಂಚೂರು ಆಗ್ಲ.
ಆ ಆ ಕೈ ತೆಗ್ದು ಓಡಿಸ್ಬೇಕಂತ ಏನ್ ನನ್ನ ಮಕ್ಳ. ಈಗ ನ್ಯಾಷನಲ್ ಹೈವೇ ಸಿಕ್ತು.
ಈಗ ಹಿಂಗೆ ಲೆಫ್ಟು
National highway 75.
Bengaluru Mangaluru ಇದೆ.
ಹಿಂಗೆ ಹೋದ್ರೆ ಮಂಗ್ಳೂರು ಹೋಗ್ಬೋದು.
ಸಕಲೇಶ್ಪುರ ಹೋಗ್ಬೋದು ಹಿಂಗೆ ಹೋದ್ರೆ.
ಅದೇ ಸಕಲೇಶ್ಪುರಕ್ಕೆ ಹಿಂಗೆ ಅಲ್ವಲ್ಲ ಹೋಯ್ತು ನಾವು, ಇದೇ ರೂಟಲ್ಲಿ ಹೋಯ್ದು. ಸ್ಟ್ರೈಟ್ ಗುರು, ಈಗ ಸ್ಟ್ರೈಟ್ ನುಗ್ಗು ಬಿಡೋದು ಹಂಗೆ ಜೀ ಅಂತ.
ಶೆಟ್ಟಿಹಳ್ಳಿಗೂ ಹಿಂಗೆ ಅಂತೆ.
ಕೆಟ್ಟಿಹಳ್ಳಿ ಹಂಗೆ. ಆನೆ ಆನೆ ಆನೆ, ನಮ್ಮ ಬ್ಲ್ಯಾಕ್ ಆನೆ.
ಇರ್ಲಿ.
ನಮ್ಮ ಕಾರ್ ತರಬೇಕಿತ್ತು, ಕಾರಲ್ಲಿ ಬೇಡ. ಹರ್ಷ ನಮ್ಮ ಥರದವ್ರು ನೋಡಿ, ನಮ್ಮ ಥರದವರು ಎಳು ತಳ್ಳಕ್ಕೆ ನಾವು ಲೇಖಿ ಗೋಸ್ವಾಮಿ ಈ ಥರ ಹೆಲ್ಪ್ ನೇಚರ್ ಇಲ್ದವರು.
ಅವ್ರು ಯಾರೋ ನಮ್ ತರ್ದವ್ರು.
ನಾವು ಹೀಗೆ ಏನು ಮಾಡಾಗಿಲ್ಲ. ಅವ್ರು ಗ್ರೇಟ್ ಗುರು, ಯಾರು ಗೊತ್ತಾಗ್ತಿಲ್ಲಲ್ಲ ಯಾಕೆ ಹಿಂಗೆ. ಏಯ್ ಬ್ಲಡಿ ರಾಸ್ಕಲ್ ಇಡಿಯಟ್ ಸ್ಕೌಂಡ್ರಲ್,
ಕೈ ತೆಗಿ, ಕೈ ತೆಗಿ, ಕೈ
ಯಾರ್ದ ಬೇಡ ಕಣಣ್ಣ, ಇವನ್ ಕಾಟ ನನಗೆ ತಡೆಯಕ್ ಆಯ್ತಿಲ್ಲ ಕಣಣ್ಣ.
ಏ ಪರ್ಫೆಕ್ಟ್, ಈಗ ವಿಡಿಯೋ ಸಖತ್ತಾಗಿ ಗೊತ್ತಾಯ್ತು.
ಏನ್ ಸಖತ್ತ ಬತ್ತಾಯ್ತು ಏನು
ನೋಡಿಲ್ಲಿ.
ನುಗ್ಸದ ಹಂಗೆ ಸಂಜೆ ಆಯ್ತು ಈಗ.
ಹಾಸನ.
ಸಾಹಿತ್ಯ ಮತ್ತು ಸಂಗೀತದ ತವರೂರು ದಕ್ಷಿಣ ಕಾಶಿ. ದಕ್ಷಿಣ ಕಾಶಿನ ಇದು.
ಹೇಮಾವತಿ ಅಲ್ವಾ?
ವಂದನೆಗಳು. ಮತ್ತೆ ಬರ್ತೀವಿ, ಒಂದ್ 20 ಕಿಲೋಮೀಟರ್ ಹೋಗಿ ಬರ್ತೀವಿ.
ಹೇಮಾವತಿ ನದಿ ನೀರೇ ಇಲ್ಲ ಅಂದ್ರೆ ನಮ್ಗೆಲ್ಲ ಕುಡಿಯೋ ನೀರೇ ಇಲ್ಲ.
ಹಾ. ಅಲ್ಲ, ಈಗ ನಾವ್ ಯಾಕೆ ಹೋಗ್ತಿದೀವಿ? ಸಂಜೆ ಆಗ್ತೈತೆ, ಸಂಜೆ ಆಗ್ತೈತೆ.
ಹಾ?
ನೋಡಿ, ಮೊಳಕೆ ಎಷ್ಟಾಯ್ತಲ್ಲಿ.
5 ಗಂಟೆಗೆ ಕ್ಲೋಸ್ ಆಗುತ್ತೆ ಅಂತ.
ಈಗ ಹೇಮಾವತಿ ನದಿ ಬ್ಯಾಕ್ ವಾಟರ್ಗೆ ಹೋಗ್ತಿದೀವಿ ನಾವೀಗ.
ನುಗ್ಸು ಬೇಗ ಬನಾನ.
ಕಾವೇರಿನೂ ನಮ್ದೇ, ಹೇಮಾವತಿನೂ ನಮ್ದೇ.
ನುಗ್ಲಿ ನುಗ್ಲಿ ಬನಾನ ನುಗ್ಲಿ.
ನುಗ್ಲಿ ಬನಾನ ಅದು, ನುಗ್ಲಿ ನುಗ್ಲಿ ಬನಾನ ನುಗ್ಲಿ ಅಲ್ಲ.
ನುಗ್ಸು ಜೋರಾಗಿ ಬನಾನ.
ಗುರು, ಮಳೆ ಬರಂಗ ಐತಿ. ನನ್ ಮಗ ನಮ್ಗೆ ಅಯ್ಯೋ ಅನಿಸ್ತಾವ್ನೆ. ಇಲ್ಲಿ ನೋಡ್ರೆ ಮೋಡ ಮಾಡ ಐತೆ, ಮಾಡ ಮಾಡ ನೋಡ್ರಿ, ಅಲ್ಲೆಲ್ಲ ಮಾಡ ಐತಿ. ನಮ್ಗೆ ಅಯ್ಯೋ ಅನಿಸ್ತಕ್ಕೆ ನನ್ ಮಕ್ಳು ಯಾರಪ್ಪ ಇದು? ಅಯ್ಯೋ ಅನಿಸ್ತಾವ್ ನಮ್ಗೆ. ಏನ್ ಮಾಡೋದು ಗುರು? ಇಲ್ಲಿ ನೋಡಿದ್ರೆ ಇನ್ನೂ 17 ಕಿಲೋಮೀಟರ್ ತೋರಿಸ್ತಾ ಇದೆ. ಅಯ್ಯೋ, ಇಂತ ಮಾತಾಡ್ಕೊಂಡು ನಾವು ಲೇಟ್ ಆಗೈತೆ. ಹೋದಾಗ ಸಿಗ್ತೀವಿ, ಅಲ್ಲಿ ಹೋದಾಗ ಮಾಡ್ತೀವಿ. ಒಂದ್ 10 ನಿಮಿಷ. ನಮ್ ಬಾಸು ಬಾಸು ನಮ್ ಬಾಸು ಕೈಲಿ ಹಿಡಿದ್ರೆ ಕಾಸು.
ಆಂಜನೇಯ ಇದ್ದಂಗ ಐತದು.
ಯಾರೋ ಆಂಜನೇಯ ಹುಷಾರಿಲ್ದಂಗ ಕಟ್ಟಂಗೈತಿ.
ಆ?
ಅವ್ನ್ ಆಂಜನೇಯಂಗ್ ಹುಷಾರಿಲ್ದಂಗ ಆಯ್ತು. ಕೊಟ್ಟಿರಂಗ್ ಹೊಡಿಬೇಕು. ನಮ್ ಬಾಸ್ ಅಂದ್ರು ಒಂದ್ ಗೊತ್ತೈತೆ ಗುರು, ಆ ಗೊತ್ತನೇ ಹಾಳು ಮಾಡ್ತಾರೆ ಗುರು ಈ ಜನ. ಟೀ ಕುಡಿತಿದೀವಿ, ನಾವು ಟೀ ಕುಡಿತಿದೀವಿ. ಮಳೆ ಜೋರಾಗಿದ್ದ ಕಾರಣ ನಾವು ಟೀ ಕುಡಿತೀವಿ.
ಗುರು, ಇವತ್ತೆಲ್ಲ ಅರ್ಧ ಬರ್ಧ ಕೆಲಸ ಆಯ್ತು. ಡ್ಯಾಮ್ಗೆ ಹೋಗ ಇದಕ್ಕೆ ಹೋಗೋಣ ಅಂತ ಬಂದ್ವಿ, ಬ್ಯಾಕ್ ವಾಟರ್ಗೆ ಹೋಗೋಕ್ಕಾಗದೆ ಮಳೇಲಿ ನಿಂತಿದ್ದೀವಿ. ವಾಪಸ್ ಹೋಗಿ ಬಂದು.